ಎಲ್ರಿಗೂ ನಮಸ್ಕಾರ. ಇದು ನಿಮ್ಮ Shravs Kalpavruksha ಅಡುಗೆ ಮನೆ ಚಾನಲ್. ಇವತ್ತು ನಾವು ಸಿಂಪಲ್ಲಾಗಿ ಒಂದು ತಂಪಾದ ಅಂತಲೇ ಹೇಳ್ಬೋದು ಒಂದು ಸಾಂಬಾರು ಮಾಡೋ ರೆಸಿಪಿ ತೋರ್ಸಕತ್ತೀನಿ. ಇದು ಭಾಳ ಅಂದ್ರೆ ಭಾಳ ಎಲ್ಲರಿಗೂ ಇಷ್ಟ ಆಗುತ್ತೆ. ಇದು ಸಾಂಬಾರು ಹೌದು, ಹಂಗೆ ತಂಪಾದ ಪಾನೀಯನೂ ಹೌದು. ಮೊದಲು ನಾನಿಲ್ಲಿ ಒಂದು ಅರ್ಧ ಬೌಲು, ದೊಡ್ಡ ಬೌಲಲ್ಲೇ ಒಂದು ಅರ್ಧ ಬೌಲಷ್ಟು ಮೊಸರು ತೊಗೊಂಡಿದ್ದೀನಿ. ಗಟ್ಟಿ ಮೊಸರಾದ್ರೂ ತೊಗೊಳ್ಳಿ ಅಥವಾ ನಿಮ್ಮ ಮನೆ ಒಳಗಿರುತ್ತಲ್ಲ ಅದನ್ನು ತೊಗೊರಿ. ಅದಕ್ಕೆ ಮೇನಾಗಿ ಬೇಕಾದಂಥ ಇಂಗ್ರೀಡಿಯೆಂಟ್ಸ್ ಹಸಿಮೆಣಸಿನ್ಕಾಯಿ ಹುರಿದಿಟ್ಕೊಂಡಿನಿ. ಹಂಗೆ ಒಂದು ಸ್ವಲ್ಪ ಬೀ ಇದು ಏನು ಶೇಂಗಾ ಬೀಜ ಅವನು ಕೂಡ ನಾನು ಹುರಿದಿಟ್ಕೊಂಡಿದ್ದೆ. ಸ್ವಲ್ಪ ಕರಿಬೇವು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿನಿ. ಹಂಗೆ ಒಂದು ಸ್ವಲ್ಪ ಒಂದು ಗಡ್ಡೆ ಬೆಳ್ಳುಳ್ಳಿ ಬಿಡಿಸಿಟ್ಕೊಂಡಿದ್ದೆ. ಒಗ್ಗರಣೆಗೆ ಒಂದಿಷ್ಟು ಒಣ ಮೆಣಸಿನ್ಕಾಯಿ ತೊಗೊಂಡಿನಿ. ಇಷ್ಟಿತ್ತು ಅಂತಂದ್ರೆ ಈ ಒಂದು ತಂಪಾದ ಸಾಂಬಾರು ನಾವು ಮಾಡ್ಕೊಳ್ಬೋದು ಸಾಂಬಾರನ್ನ. ಈಗ ಮೊದಲು ಏನು ಒಂದು ಅರ್ಧ ಬೌಲು ನಾವು ಮೊಸರು ತೊಗೊಂಡಿದ್ವಲ್ಲ, ಅದನ್ನೊಂದು ಸ್ವಲ್ಪ ದೊಡ್ಡ ಬೌಲ್ಗೆ ಹಾಕ್ಕೊಳಕತ್ತೀನಿ. ಯಾಕಂದರೆ ಇದನ್ನು ನಾವು ಕಟ್ಕೊಂಡು ಮಜ್ಜಿಗೆ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ದೊಡ್ಡ ಬೌಲಿಗೆ ಹಾಕ್ಕೊಂಡು ಎಷ್ಟು ನೀರು ಬೇಕು ನಿಮ್ಮ ಅಳತೆ ನೋಡ್ಕೊರಿ. ನಿಮ್ಗೆ ಸಾಂಬಾರು ಗಟ್ಟಿ ಬೇಕಂತಂದ್ರೆ ಸ್ವಲ್ಪ ನೀರು ಹಾಕ್ಕೊಳ್ರಿ. ಭಾಳ ತಿಳು ಬೇಕಾಯ್ತು ಅಂತಂದ್ರೆ, ತಿಳಿ ಬೇಕಾಯಿತು ಅಂತಂದ್ರೆ ನೀವು ನೀರನ್ನ ಜಾಸ್ತಿ ಹಾಕ್ಕೊರಿ. ನೀರು ಹಾಕ್ಕೊಂಡು ಇಲ್ಲಿ ನನಗೆ ಎಷ್ಟು ತಿಳಿಯಾಗಿ ಬೇಕಾಗಿತ್ತು ಸಾಂಬಾರು, ಹಾಗಾಗಿ ನೀರು ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಹಂಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಈಗ ಎಷ್ಟು ಸಾಂಬಾರಿಗೆ ಉಪ್ಪು ಬೇಕಾಗಿರುತ್ತಲ್ಲ ಅಷ್ಟು ಉಪ್ಪನ್ನ ನಾವಿಲ್ಲೇ ಆ್ಯಡ್ ಮಾಡ್ಕೊಂಬಿಡೋಣ, ಮತ್ತು ಹಾಕ್ಕೊಳ್ಳೋದೇನು ಬೇಡ. ಹಾಗಾಗಿ ಸಾಂಬಾರಿಗೆ ಎಷ್ಟು ಈ ಒಂದು ಅಳತಿ ಸಾಂಬಾರಿಗೆ ಎಷ್ಟು ಉಪ್ಪು ಬೇಕಾಯಿತು ಅಷ್ಟು ಉಪ್ಪು ಹಾಕ್ಕೊಂಡಿನಿ. ಈಗೇನದಲ್ಲ ಮಜ್ಜಿಗೆ ಕಡಗೋಲು ಕಟ್ಗಿದು ಇರುತ್ತಾ, ಹಂಗೆ ಬೇರೆ ಥರ ಸ್ಟೀಲಿಂದು ಇರುತ್ತೆ. ಇಲ್ಲಿ ನಾನು ಪ್ಲಾಸ್ಟಿಕ್ಕಿಂದ ತೊಗೊಂಡಿದ್ದೆ, ನಮ್ಮ ಮನ್ಯಾಗ ಯಾವುದಿತ್ತು ಅದನ್ನು ಹಾಕ್ಕೊಂಡು ಕಟ್ಕೊಳಕತ್ತೀನಿ. ಚಂದ ಕಟ್ಕೋರಿ. ಇದು ಪಾಕೆಟ್ ಮೊಸರಾದರೂ ಆಗಲಿ, ಇಲ್ಲ ಮನೆ ಒಳಗೆ ಮಾಡಿಟ್ಟಿರೋ ಮೊಸರಾದರೂ ಆಗಲಿ, ಯಾವುದಾದ್ರೂ ನಡೆಯುತ್ತಾ. ಅಥವಾ ಹಿಂದಿನ ದಿನದ ಇತ್ತು ಮೊಸರು ಅಂತಂದ್ರೂ ನಡೆಯುತ್ತೆ. ಅದು ಒಂದು ಸ್ವಲ್ಪ ಟೇಸ್ಟ್ ಬೇರೆ ಕೊಡುತ್ತೆ, ಬಟ್ ಚಲೋ ಇರುತ್ತೆ. ನೀಟಾಗಿ ನೀರು ಹಾಕ್ಕೊಂಡು ಕಟ್ಕೋರಿ. ಆದಷ್ಟು ಒಂದು ಸ್ವಲ್ಪ ಅಲ್ಲಲ್ಲಲ್ಲಲ್ಲೆಲ್ಲ ಬೆಣ್ಣೆ ಬರೋ ರೀತಿ ಒಳಗೆ ಕಟ್ಕೋಬೇಕಾಗತ್ತೆ. ನೀವು ನೋಡಕತ್ತೀರಿ ಆ ಒಂದು ಮಜ್ಜಿಗೆ ಕಡ್ಗೋಲು ಅಂತ ಹೇಳ್ತೀವಲ್ಲ, ಅದಕ್ಕೆ ಅಲ್ಲಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಬೆಣ್ಣೆ ಹತ್ಕೊಳಕತ್ತಿತ್ತು. ಹಂಗೆ ಕಟ್ಕೋರಿ. ಸುಮ್ಮ ನೀರು ಹಾಕಿ ಮ್ಯಾಗ ಕೆಳಗೆ ಮಾಡೋದು ಅಷ್ಟು ಸರಿಯಲ್ಲ. ಹಿಂಗೆ ಕಟ್ಕೊಳ್ಳೋದ್ರಿಂದ ಮೊಸರು ಹೋಗಿ ಮಜ್ಜಿಗೆ ಆಗುತ್ತೆ. ಹಾಗಾಗಿ ನೀಟಾಗಿ ಕಟ್ಕೋಬೇಕಾಗತ್ತೆ. ನಂದು ಇಲ್ಲಿ ರೆಡಿ ಆಗಿತ್ತು, ಮಜ್ಜಿಗೆ ರೆಡಿ ಆಯ್ತು. ಈಗ ಉಪ್ಪು ಹಾಕಿ ಕಟ್ಕೊಂಡಿರೋ ಮಜ್ಜಿಗೆ ರೆಡಿ ಆಗಿತ್ತು. ನಿಮ್ಮ ಕನ್ಸಿಸ್ಟೆನ್ಸಿ ಸಾಂಬಾರಿಂದ ಗಟ್ಟಿ ಬೇಕು ಇದನ್ನ ಗಟ್ಟಿನೂ ಮಾಡ್ಕೋಬೋದು, ತಿಳಿನೂ ಮಾಡ್ಕೋಬೋದು. ನನಗೆ ಇಷ್ಟು ಸಾಕಾಗಿತ್ತು. ಹಾಗಾಗಿ ಈ ಹದದೊಳಗೆ ನಮ್ಮ ಮಜ್ಜಿಗೆ ಮಾಡಿಕೊಂಡು ಒಂದು ಸೈಡ್ ಎತ್ತಿಟ್ಬಿಡೋಣ. ಈ ಗ್ಯಾಸ್ ಮೇಲೆ ಹಂಚಿಟ್ಕೊಂಡಿನಿ. ನಾವು ಏನು ನಿಮಗೆ ತೋರಿಸಿದ್ನಲ್ಲ ಹಸಿಮೆಣಸಿನ್ಕಾಯಿ ಶೇಂಗಾ ಬೀಜ, ಅವ್ನು ಹುರ್ಕೋಬೇಕಾಗತ್ತೆ. ಮೊದಲಿಗೆ ಶೇಂಗಾ ಬೀಜ ಹಾಕ್ಕೊಂಡಿನಿ. ಇಲ್ಲಿ ಮೇನ್ ಏನು ಅಂತಂದ್ರೆ ಈ ಸಾಂಬಾರಿಗೆ ನಾವು ಒಗ್ಗರಣೆ ಒಂದು ಹಾಕೋದು ಬಿಟ್ರೆ ಕುದಿಸಲ್ಲ, ಏನೂ ಇಲ್ಲ. ಹಾಗಾಗಿ ಮೊದಲು ಹಾಕೋ ಪದಾರ್ಥಗಳೇನದಾವಲ್ಲ ಅವನ್ನ ಕರೆಕ್ಟಾಗಿ ನಾವು ಹುರ್ಕೋಬೇಕಾಗತ್ತೆ. ಯಾಕೆ ಹೇಳಾಕತ್ತೀನಿ ಅಂತಂದ್ರೆ ನಾವು ಮಾಡೋ ಮಿಸ್ಟೇಕ್ ಏನು ಅಡುಗೆ ಒಳಗಂದ್ರೆ ನಮಗೆಲ್ಲ ಅಡುಗೆ ಬರ್ತಿರ್ತದ, ಬಟ್ ಟೇಸ್ಟ್ ನಮಗೆ ಅವ್ರು ಇನ್ನೊಬ್ರು ಚಲೋ ಮಾಡ್ದಂಗೆ ಆಗೋ ಟೇಸ್ಟ್ ಆಗಂಗಿಲ್ಲ. ಮೇನ್ ರೀಸನ್ ಏನಂತಂದ್ರೆ ನಾವಿಲ್ಲಿ ಗಡ್ಬಡ್ ಮಾಡ್ಕೊಳ್ತೀವಿ. ಗಡ್ಬಡ್ ಮ ಅಂತಂದ್ರೆ ಅವಸರ ಮಾಡ್ಕೊಳಕತ್ತೀವಿ. ಏನು ಅವಸರ ಅಂದ್ರೆ ಹುರ್ಕೊಳ್ಳೋದ್ರೊಳಗೆ ನೋಡ್ರಿ, ಪ್ರತಿಯೊಂದೂ ಒಳಗಡೆ ನೀಟಾಗಿ ಹುರ್ಕೊಂಡಾಗನ ಏನಾಗುತ್ತೆ, ಅದ್ರೊಂದು ಪರಿಮಳನೂ ಬಿಡುತ್ತೆ, ಟೇಸ್ಟು ಬಿಡುತ್ತೆ. ನಾವು ಆಲ್ವೇಸ್ ಶೇಂಗಾ ಹೆಂಗೆ ಮಾಡ್ತೀವಿ ಅಂದ್ರೆ ಹೈ ಫ್ಲೇಮ್ ಒಳಗಿಟ್ಟು ಹುರ್ಕೊಂಡ್ಬಿಡ್ತೀವಿ. ಹಾಗಾಗಿ ಹಂಗೆ ಮಾಡಿದಾಗ ಹೊರಗಡೆ ನೀವ ನೋಡಾಕತ್ತೀರಿ, ಈಗಾಗಲೇ ಹುರಿದಾವಿದು ಫಿಫ್ಟಿ ಪರ್ಸೆಂಟ್ ಹುರಿದಾವ ಅನ್ಸಾಕತ್ತೈತಿ, ಬಟ್ ಇದು ಒಳಗೆ ಹುರಿದಿರಂಗಿಲ್ಲ. ಹಾಗಾಗಿ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು, ಇಲ್ಲ ಲೋ ಫ್ಲೇಮ್ ಒಳಗಾದರೂ ಇರಲಿ, ಒಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ ಅನ್ನೋದು ಬಿಟ್ರೆ ಮತ್ತೇನೇ ಇರಂಗಿಲ್ಲ. ಹಂಗೆ ಈ ಸಾಂಬಾರಿಗೆ ಏನು ನೀವು ತಾಸುಗಟ್ಟಲೆ ಕುದಿಸೋದು ಮಾಡೋದು ಏನು ಇರೋದಿಲ್ಲ. ಹಾಗಾಗಿ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ನೀಟಾಗಿ ಶೇಂಗಾ ಚಟ್ ಪಟ್ ಅಂತ ಅವೇನು ಎರಡು ಬ್ಯಾಳೆ ಇರ್ತಾವಲ್ಲ ಹಂಗೆ ಒಡೆಯೋವರೆಗೂ ಹುರ್ಕೊಳ್ರಿ. ಈಗ ಅದ ಹಂಚಿಗೆ ನಾನು ಕಾದಿತ್ತಲ್ಲ ಅದ ಹಂಚಿಗೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡೀನಿ. ಹಸಿಮೆಣ್ಸಿನ್ಕಾಯಿ ನೋಡಿ ತೊಗೋರಿ, ನಿಮಗೆ ಖಾರಕ್ಕೆ ಎಷ್ಟು ಬೇಕು ಅಷ್ಟು ತೊಗೊಳ್ರಿ. ಭಾಳ ಅಂದ್ರೆ ಮತ್ತು ಖಾರ ಇತ್ತು ಅಂದ್ರೆ ಭಾಳ ತೊಗೊಳಕ್ಕೆ ಹೋಗ್ಬ್ಯಾಡ್ರಿ. ನಂದು ಇಲ್ಲಿ ಎಷ್ಟು ಬೇಕಾಗಿತ್ತು ನನ್ನ ಒಂದು ಸಾಂಬಾರಿಗೆ ಅಷ್ಟು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೋರಿ. ಭಾಳ ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ಹಾಕೋರಿ ಸಾಕು. ಇದು ಆದರೂ ಅಷ್ಟ, ನೀವೇನಾದ್ರೂ ಹಂಚು ಭಾಳ ಕಾದಿತ್ತು ಅಂತಂದ್ರೆ ಹಾಕಿದ ತಕ್ಷಣ ಕಪ್ಪು ಚುಕ್ಕಿ ಬಂದುಬಿಡುತ್ತೆ ಮೆಣಸಿನ್ಕಾಯಿಗೆ. ನಾವೇನು ತಿಳ್ಕೊತೀವಿ, ಮೆಣಸಿನ್ಕಾಯಿ ಹುರಿದೈತೆ ಅಂದ್ಕೊಂಡು ಕಡಿ ತೆಗೆದು ಬಿಡ್ತೀವಿ. ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ. ಆದಷ್ಟು ಮೆಣಸಿನ್ಕಾಯಿನೂ ಚಟ್ ಪಟ್ ಅಂತ ಸಿಡಿಯೋ ತನಕ ಹುರ್ಕೋಬೇಕಾಗತ್ತೆ. ಅಂದಾಗ ಒಳಗೆ ಚೆಂದಾಗಿ ಹುರಿದಿರ್ತೈತಿ, ಅವಾಗ ಅದ್ರ ಖಾರದ ಅಂಶ ಏನಿರುತ್ತಲ್ಲ ಕಡಿಮೆ ಆಗತ್ತೆ. ಪೂರಾ ಏನು ಹೋಗಂಗಿಲ್ಲ, ಬಟ್ ಕಡಿಮೆ ಆಗತ್ತೆ. ಹಂಗೆ ಟೇಸ್ಟ್ ಬೇರೆ ಬರುತ್ತೆ. ಹಾಗಾಗಿ ಹಿಂಗೆ ಹುರ್ಕೋಬೇಕಾಗತ್ತೆ. ಒಂದು ಸ್ವಲ್ಪ ತಡ ಆದರೂ ಚಿಂತೆ ಇಲ್ಲ, ನೀಟಾಗಿ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಹುರ್ಕೊಳ್ರಿ. ಒಂದು ಎರಡು ಮೆಣ್ಸಿನ್ಕಾಯಿ ಸಿಡಿಯಾಕತ್ತಿದ್ವು ಅಂತಂದ್ರೆ ಒಳಗೆ ಹುರ್ದದಂತಂದು ಅರ್ಥ. ಹಾಗಾಗಿ ನೀಟಾಗಿ ನೀವು ಕಪ್ಪು ಚುಕ್ಕಿ ಬಂತು ಅಂದ್ರೆ ತಗೊಳಕ್ಕೆ ಹೋಗ್ಬೇಡ್ರಿ. ಸ್ವಲ್ಪ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಒಂದೆರಡು ಮೆಣ್ಸಿನ್ಕಾಯಿ ಸಿಡಿಯೋವರೆಗೂ ಹುರ್ಕೋಬೇಕಾಗತ್ತೆ. ಈಗ ಹುರಿದಿದ್ದಾಗೈತಿ, ತೆಗೆದಿಟ್ಕೊಂಡ್ಬಿಟ್ಟಿನಿ ಅದನ್ನು ಒಂದು ಸೈಡ್. ಈಗೇನದ ಅಲ್ಲ, ಮಿಕ್ಸಿ ಜಾರಿಗೆ ಹುರಿದಿರ್ತಕ್ಕಂಥ ಶೇಂಗಾ ಸಿಪ್ಪಿ ತೆಗೆದಿಟ್ಕೊಂಡಿದ್ದೆ, ಶೇಂಗಾ ಹಾಕ್ಕೊಂಡಿನಿ. ಹಂಗೆ ಹುರಿದಿರೋ ಒಂದಷ್ಟು ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ ನೋಡಿ ಹಾಕ್ಕೊಳ್ರಿ, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿನಿ. ಹಂಗೆ ನಾನಿಲ್ಲಿ ಗಿಡಗಾಯಿ ತೊಗೊಂಡಿರೋದ್ರಿಂದ ಸ್ವಲ್ಪ ಜಾಸ್ತಿ ಹಾಕ್ಕೊಂಡೀನಿ, ಟೇಸ್ಟ್ ಚಲೋ ಬರುತ್ತೆ, ಸ್ಪೈಸಿನೂ ಇರುತ್ತೆ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋರಿ. ಕೊತ್ತಂಬರಿ ಸೊಪ್ಪನ್ನ ಒಂಚೂರು ಒಂದು ಒಂದು ಹಿಡಿಯಷ್ಟು ಹಾಕ್ಕೊಳ್ರಿ, ಅಂದ್ರೆ ಕಲರ್ ಬರುತ್ತೆ. ಹಂಗೆ ಇಲ್ಲಿ ಸಿಪ್ಪಿ ಬಿಡಿಸಿಟ್ಕೊಂಡಿಲ್ಲ, ಒಂದು ಗಡ್ಡಿ ಬೆಳ್ಳುಳ್ಳಿನ ನಾನು ಬೆಳ್ಳುಳ್ಳಿ ಸಿಪ್ಪಿ ಬಿಡಿಸ್ಲಾರ್ದ ಹಾಕ್ಕೊಂಡಿನಿ. ಹಿಂಗೆ ಹಾಕ್ಕೊಳ್ರಿ, ಟೇಸ್ಟ್ ಬೇರೆ ಇರುತ್ತೆ. ಒಂದು ಇಂಚಷ್ಟು ನಾನು ಹಸಿ ಶುಂಠಿ ಹಾಕ್ಕೊಂಡು ಸಣ್ಣಗೆ ಪೇಸ್ಟ್ ಮಾಡ್ಕೊರಿ. ನಿಮಗೆ ಸಣ್ಣ ಬೇಕಂದ್ರೆ ಸಣ್ಣ ಮಾಡ್ಕೊರಿ, ಇಲ್ಲ ಬೇಡ ನಮಗೆ ಸಣ್ಣ ಆಗೋದು ಬೇಡ, ತರಿ ತರಿ ಭಾಳ ತರಿ ತರಿ ಅಲ್ಲ, ಮತ್ತು ಅಲ್ಲೊಂದು ಸ್ವಲ್ಪ ತರಿ ತರಿ ಆಗಿರಲಿ ಅಂತಂದ್ರೆ ತರಿ ತರಿಯಾಗಿ ಮಾಡ್ಕೊರಿ. ನಾನು ಇಲ್ಲೊಂದು ಸ್ವಲ್ಪ ತರಿ ತರಿನ ಮಾಡ್ಕೊಂಡೀನಿ. ಈ ಸಾಂಬಾರು ಮಾಡಿದಾಗ ಈ ಸಾಂಬಾರು ತಿನ್ನೋ ಮುಂದೆ ಅಲ್ಲೊಂದು ಇಲ್ಲೊಂದು ಶೇಂಗಾ ಬೀಜ ಅಥವಾ ತರಿ ತರಿಯಾಗಿತ್ತಂದ್ರೆ ಅದು ಮಜಾ ಬೇರೆ ಇರುತ್ತೆ. ಸಣ್ಣನು ಮಾಡ್ಕೊಳ್ಬೋದು, ಹಾಗೇನಿಲ್ಲ, ಸಣ್ಣ ಆದ್ರೂ ಟೇಸ್ಟ್ ಇರುತ್ತೆ. ಬಟ್ ಸ್ವಲ್ಪ ತರಿ ತರಿ ಇದ್ದಿದ್ದು ಡಿಫ್ರೆಂಟ್ ಅನ್ಸುತ್ತೆ ಅಷ್ಟೆ. ಈಗೇನು ಮಜ್ಜಿಗೆ ಕಟ್ಕೊಂಡು ಇಟ್ಕೊಂಡಿದ್ವಲ್ಲ, ಮೊಸರನ್ನ ಹೋಗಿ ಮಜ್ಜಿಗೆ ಮಾಡಿಟ್ಟಿದ್ವಲ್ಲ, ಆ ಮಜ್ಜಿಗೆಗೆ ಇದನ್ನು ಹಾಕ್ಕೊಂಬಿಡೋಣ. ಇದಕ್ಕೇನು ಈಗ ಒಗ್ಗರಣೆ ಹಾಕೋದು ಬೇಡ. ಇದೇನು ಮಿಕ್ಸಿರ್ ರುಬ್ಬಿಟ್ಕೊಂಡಿದ್ವಲ್ಲ, ಮಿಕ್ಸರ್ ಮಾಡಿಟ್ಕೊಂಡಿದ್ವಲ್ಲ, ಅದಿಷ್ಟು ಸೇರಿಸ್ಕೋಬೇಕಾಗತ್ತೆ. ಇಲ್ಲಿ ತಗೊಳಕ್ಕೆ ತೆಗಿಯೋಕೆ ಹೋಗ್ಬ್ಯಾಡ್ರಿ, ಎಷ್ಟು ಕ್ವಾಂಟಿಟಿ ತೊಗೊಂಡಿದ್ರಲ್ಲ ಅಷ್ಟನ್ನು ಸೇರಿಸ್ಕೊಂಡ್ಬಿಡ್ರಿ ನೀವು ಅದನ್ನು. ಹಾಂ, ಇದನ್ನು ರುಬ್ಬೋ ಮುಂದೆ ಸ್ವಲ್ಪ ನೀರು ಹಾಕಿ ರುಬ್ಕೋರಿ, ಹಂಗೆ ಸಣ್ಣ ಆಗಂಗಿಲ್ಲ ಅದು. ಹಾಗಾಗಿ ನೀವು ರುಬ್ಬಬೇಕಾದ್ರೆ ನೀರು ಹಾಕಿ ರುಬ್ಕೋರಿ. ಈಗ ಈ ಮಿಕ್ಸರ್ ಜಾರಿಗೆ ಸ್ವಲ್ಪ ನೀರು ಹಾಕಿ ಹಾಕ್ಕೊಂಡು ನಾನು, ಯಾಕಂದ್ರೆ ಸ್ವಲ್ಪ ಗಟ್ಟಿ ಅನ್ಸತ್ತಿತ್ತಲ್ಲ ಇದನ್ನು ರುಬ್ಬಿದ್ದು ಹಾಕಿದ್ಮೇಲೆ, ಹಾಗಾಗಿ ನೀರು ಹಾಕಿ ಹಾಕ್ಕೊಂಡೆ. ಈ ಹದದೊಳಗೆ ಸಾಂಬಾರು ರೆಡಿ. ಈಗ ninety nine percent sambar ready. ಮತ್ತು ಇದಕ್ಕೇನು ನಾವು ಒಗ್ಗರಣೆ ಹಾಕ್ಕೊಳ್ಬೇಕಂದ್ರೆ ಹಾಕ್ಕೋರಿ, ಬ್ಯಾಡಂದ್ರೆ ಬಿಡ್ರಿ. ಆದ್ರೆ ಒಗ್ಗರಣೆ ಹಾಕ್ಕೊಂಡ್ರೆ ಮಜಾ ಬೇರೆ ಇರುತ್ತೆ, ಹಾಗಾಗಿ ಹಾಕ್ಕೋಬೇಕಾಗತ್ತೆ. ಇಷ್ಟಾದರೆ ಸಾಕು. ಈಗ ಇದಕ್ಕೆ ಒಂದೂವರೆ ಸ್ಪೂನ್ ಚಮಚ ನಾನು ಒಂದೂವರೆ ಸ್ಪೂನ್ ಏನು ಸಕ್ಕರೆ ಆ್ಯಡ್ ಮಾಡ್ಕೊಳಕತ್ತೀನಿ. ಹಾಕೋರಿ, ಸಕ್ಕರೆ ಹಾಕ್ಕೊಳ್ಳೋದ್ರಿಂದ ಟೇಸ್ಟ್ ಭಾಳ ಮಜಬೂತಾಗಿರುತ್ತೆ, ಹಾಗಾಗಿ ಸಕ್ಕರೆ ಹಾಕ್ಕೋರಿ. ಈ ಸಕ್ಕರೆನ ನಿಮ್ಮ ಎಷ್ಟು ಸಾಂಬಾರು ಮಾಡ್ಕೊಂಡಿದ್ರಲ್ಲ ಅದ್ರ ಕ್ವಾಂಟಿಟಿ ಮೇಲೆ ನೋಡಿ ಹಾಕ್ಕೋರಿ. ನಾನಿಲ್ಲಿ ಇಷ್ಟು ಒಂದೂವರೆ ಸ್ಪೂನ್ ಸಾಕಾಗಿತ್ತು. ಹಾಕ್ಕೊಂಡು ನೀಟಾಗಿ ಸಕ್ಕರೆ ಕರಗೋವರೆಗೂ ಏನು ಮಾಡಬೇಕು, ಕಲಿಸ್ಕೋಬೇಕಾಗತ್ತೆ. ಕಲಸಿ ಒಂದು ಸೈಡ್ ಎತ್ತಿಟ್ಬಿಡ್ಬೇಕಾಗತ್ತೆ. ನೀವು ನೋಡ್ತಿರ್ಬೋದು, ಇಷ್ಟಾದ್ರೂ ಸಾಂಬಾರು ರೆಡಿ ಆಗುತ್ತೆ. ಒಂದು ತ್ರೀ ಮಿನಿಟ್ಸ್ ಸಾಂಬಾರು ಇದೇನು ಭಾಳ ದಿನ ಕೆಲಸ ಅಲ್ಲ. ಇಷ್ಟು ಮಾಡಿ ಇಟ್ಕೊಂಡ್ರಿ ಅಂತಂದ್ರೆ ಸಾಂಬಾರು ಅಂದಾಗ ತಿನ್ಬೇಕಂತೇನಿಲ್ಲ, ಬ್ಯಾಸ್ಗೆ ಒಳಗೆ ಅವಾಗ ಅವಾಗೂ ಇದನ್ನು ಕುಡಿಬೋದು. ಮಸಾಲ ಮಜ್ಜಿಗೆ ಆಗಿನೂ ಕನ್ವರ್ಟ್ ಆಗಿರುತ್ತೆ. ಈಗ ಒಗ್ಗರಣೆಗಂತಂದು ಒಂದು ಸ್ವಲ್ಪ ಒಗ್ಗರಣೆ ರೆಡಿ ಮಾಡ್ಕೊಳಕತ್ತೀನಿ. ಬಾಣಲಿ ಇಟ್ಕೊಂಡಿದ್ದೆ, ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕೋರಿ. ಎಣ್ಣೆನೂ ಭಾಳ ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ. ಎಣ್ಣೆ ಹಾಕ್ಕೊಂಡು ಒಂದು ಸ್ಪೂನು ಸಾಸ್ವೆ ಹಾಕೋರಿ. ಸಾಸ್ವೆ ಸಿಡಿಯೋವರೆಗೂ ತಡೀರಿ. ಅರೆ ಬರೀ ಸಿಡಿತು ಅಂತಂದ್ರೆ ಕಹಿ ಅನ್ಸುತ್ತೆ, ಹಾಗಾಗಿ ಚಟಪಟ ಅಂತ ಎಲ್ಲ ಸಾಸ್ವೆ ಸಿಡಿಬೇಕಾಗತ್ತೆ. ಎಲ್ಲ ಅಡುಗೆಗೂ ಹಂಗೆ. ಸಿಡ್ದಾದ್ಮೇಲೆ ಒಂದು ಸ್ವಲ್ಪ ಜೀರಿಗೆ ಹಾಕೋರಿ. ಜೀರಿಗೆ ಹಾಕ್ಕೊಂಡಾದ್ಮೇಲೆ ಗ್ಯಾಸ್ ಆಫ್ ಮಾಡಿಬಿಡ್ರಿ. ಯಾಕಂದ್ರೆ ಇದು ಭಾಳ ಅಂದ್ರೆ ಭಾಳ ಕಾದಿರುತ್ತೆ. ನಾವು ಸಾಸ್ವೆ ಸಿಡಿಸ್ಬೇಕಾದ್ರೆ ಎಷ್ಟರ ಮಟ್ಟಿಗೆ ಕಾಯಿಸಿರ್ತೀವಿ ಅಂತ ನಿಮ್ಗೆ ಗೊತ್ತು ಎಣ್ಣೆನ. ಹಾಗಾಗಿ ಗ್ಯಾಸ್ ಆಫ್ ಮಾಡ್ಕೊಂಡು ಈ ರೀತಿ ನೀವು ಮೆಣಸಿನ್ಕಾಯಿ ಹಾಕಿ ಒಂದು ಸ್ವಲ್ಪ ನೀವು ಬಾಡಿಸ್ಕೊಂಡ್ರಿ ಅಂತಂದ್ರೆ ಅದು ರೆಡಿ ಆಗಿಬಿಟ್ಟಿರ್ತೈತಿ. ಅಂದ್ರೆ ಮೆಣಸಿನ್ಕಾಯಿಗೆ ಎಷ್ಟು ಒಂದು ಫ್ಲೇಮ್ ಬೇಕು, ಎಷ್ಟು ಉರಿ ಬೇಕು, ಎಷ್ಟು ಬಿಸಿ ಬೇಕು ಅಷ್ಟು ಬಿಸಿ ಒಳಗೆ ಅದು ಬೆನ್ಕೊಳತ್ತೆ. ಅಕಸ್ಮಾತ್ ಗ್ಯಾಸ್ ಆನ್ ಇತ್ತಂತಂದ್ರೆ ಇದು ಮೆಣಸಿನ್ಕಾಯಿ ಕರ್ಗಾಗಿ ಹೋಗ್ಬಿಡುತ್ತೆ, ಕಪ್ಪಾಗಿ ಹೋಗುತ್ತೆ. ಹಾಗಾಗಿ ಇಷ್ಟು ಸ್ವಲ್ಪ ಬಿಸಿ ಇದ್ದರೆ ಸಾಕಾಗುತ್ತೆ ನಮಗೆ. ಹಾಗಾಗಿ ಇಷ್ಟು ಸಾಕು, ಬಿಸಿ ಏನು ಇಷ್ಟು ಸಾಕು ನೋಡಿರಿ. ಈಗ ಕರ್ಬೇವು ಹಾಕ್ಕೊಳಕತ್ತೀನಿ. ಈ ಕರ್ಬೇವು ಹಾಕ್ಕೊಳ್ಳೋದು ಒಂದು ಟ್ರಿಕ್ಸ್. ಯಾಕಂದ್ರೆ ಅಕಸ್ಮಾತ್ ಗ್ಯಾಸ್ ಆನ್ ಇತ್ತಂದ್ರೆ ಕರ್ಬೇವನ್ನು ಕಪ್ಪಾಗಿ ಹೋಗ್ಬಿಡುತ್ತೆ. ಹಾಗಾಗಿ ಗ್ಯಾಸ್ ಆಫ್ ಮಾಡಿಬಿಡ್ರಿ. ನಾವು ಎಷ್ಟೋ ಹುಷಾರೊಳಗಿರ್ತೀವಿ ಅಂದರೂ ಎಣ್ಣೆ ಏರ್ ಕಾಯ್ತು ಅಂದ್ರೆ ಕಪ್ಪಾಗ್ತೈತಿ. ಹಾಗಾಗಿ ಈಗೇನು ಮಾಡಿಟ್ಕೊಂಡಿದ್ವಲ್ಲ ನಾವು ಮಜ್ಜಿಗೆಗೆ ಏನು ರುಬ್ಬಿರೋ ಮಿಶ್ರಣ ಎಲ್ಲ ಹಾಕಿ ರೆಡಿ ಮಾಡಿ ಸಕ್ಕರೆ ಉಪ್ಪು ಎಲ್ಲ ಹಾಕಿ ಒಂದು ಕಡೆ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಮಸಾಲ ಮಜ್ಜಿಗೆ ರೀತಿ ಒಳಗೆ, ಈಗ ಅದಕ್ಕೆ ಇವಾಗೇನು ಒಗ್ಗರಣೆ ಮಾಡಿದ್ವಲ್ಲ ಆ ಒಗ್ಗರಣೆನ ನಾನು ಸೇರ್ಸಾತ್ತೀನಿ. ಹ್ಞೂ ಪರ್ಫೆಕ್ಟಾಗಿ ಇಷ್ಟ ಆಯಿತು ಅಂತಂದ್ರೆ ಆರಾಮ್ ರೆಡಿ ಆಗುತ್ತೆ. ಸಮ್ ಪೀಪಲ್ಸ್ ಏನಂದ್ರೆ ಕೆಲವೊಂದು ಸಲ ಏನಾಗುತ್ತೆ ಅಂದ್ರೆ ಇದಕ್ಕೆ ಅರ್ಶಿನನೂ ಹಾಕ್ತಾರೆ. ನಾನು ಹಾಕಿದ್ದಿಲ್ಲ, ಅರ್ಶಿಣನ ನಾನು ಹಾಕಿದ್ದಿಲ್ಲ. ಆದ್ರೆ ನಿಮ್ಗೆ ಅರ್ಶಿನ ಹಾಕ್ಕೊಂಡ್ರೆ ಅಂದ್ರೂ ಚಲೋ ಬರುತ್ತೆ.
ಯಾಕಂತಂದ್ರೆ ಅದು ಕಲರ್ ಚೇಂಜ್ ಆಗುತ್ತೆ, ಅರ್ಶಿನ ಕಲರ್ ಬರುತ್ತೆ. ಇಲ್ಲಿ ಹಾಕಿ ತೋರ್ಸಾತ್ತೀನಿ ನೋಡಿರಿ. ಇನ್ನೊಂದು ಸ್ವಲ್ಪ ಆ ಕಡಾಯಿ ಒಳಗೆ ಒಂದು ಸ್ವಲ್ಪ ಎಣ್ಣೆ ಅಂಶ ಇತ್ತಲ್ಲ, ಅವಾಗ ಅರಿಶಿನ ಹಾಕ್ಕೊಂಡು ನಾನು ತೋರ್ಸಾತ್ತೀನಿ. ನೀವು ಅರಿಶಿನ ಹಾಕ್ಕೊಳ್ಳೂಬೋದು, ಬಿಡ್ಲೂಬೋದು, ನಡೀತದೆ, ಹಾಗೇನಿಲ್ಲ. ಅರಿಶಿನ ಹಾಕೋದು ಮೇನ್ ಸೈಂಟಿಫಿಕ್ ರೀಸನ್ ಏನಂದ್ರೆ ಇದು ಮಜ್ಜಿಗೆ ಸಾಂಬಾರು ಅಥವಾ ಮಜ್ಜಿಗೆ ಹಸಿ ಅಂಬ್ರ ಅಂತ ಹೇಳ್ತೀವಿ ನಮ್ಮ ಕಡೆ, ಉತ್ತರ ಕರ್ನಾಟಕದ ಕಡೆ. ಇದು ಏನಾಗುತ್ತೆ, ಭಾಳ ತಂಪಾಗುತ್ತೆ. ಹಾಗಾಗಿ ಸ್ವಲ್ಪ ಅರಿಶಿನ ಹಾಕೋದ್ರಿಂದ ಏನು ನೆಗಡಿ ಅಂಶ ಏನು ಬರಂಗಿಲ್ಲ ಅನ್ನೋದಕ್ಕೋಸ್ಕರ. ಕೆಲವೊಬ್ರು ತಂಪು ದೇಹ ಇರುತ್ತಲ್ಲ, ಅವರಿಗೆ ಇದು ಅರಿಶಿನ ಹಾಕ್ಕೋಬೇಕಾಗತ್ತೆ, ಹಾಕ್ಕೊಳ್ಳಿಲ್ಲ ಅಂದರೂ ನಡೀತದೆ. ಈಗ ಒಗ್ಗರಣೆ ಹಾಕಿದ್ವಲ್ಲ, ನೀಟಾಗಿ ಒಂದ್ಸಲ ಎಲ್ಲ ಮಜ್ಜಿಗೆಗೂ ಚಂದ ಕಲಿಯೋ ಹಂಗೆ ನೀವು ಕಲಿಸ್ಕೊಂಡ್ಬಿಡ್ರಿ. ಕಲಿಸ್ಕೊಂಡ್ರಿ ಅಂದ್ರೆ ಇಷ್ಟ ಆತು ಅಂತಂದ್ರೆ ಮಜ್ಜಿಗೆ ಸಾಂಬಾರು ಅಥವಾ ಮಜ್ಜಿಗೆ ಹಸಿ ಅಂಬ್ರ ರೆಡಿ ಆಗಿಬಿಡುತ್ತೆ. ಇದನ್ನು ನೀವು ಅನ್ನದೊಳಗೆ ಅಥವಾ ರೊಟ್ಟಿ ಒಳಗೆ ಹಚ್ಕೊಂಡು ತಿಂದ್ರಿ ಅಂತಂದ್ರೆ ಭಾಳ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ಇನ್ನೊಂದು ಏನು ಟ್ರಿಕ್ಸ್ ಅಂತಂದ್ರೆ, ಅಕಸ್ಮಾತ್ ಇದನ್ನು ನೀವು ಏನಾರ ಮಳೆಗಾಲದಾಗ ಚಳಿಗಾಲದಾಗ ಮಾಡ್ಕೊಂಡ್ರಿ ಅಂದ್ರೆ ಒಂದು ಕಬ್ಬಿಣದ್ದು ಏನಾದರೂ ಸ್ಪೂನು ಚಮಚ ಇತ್ತಂದ್ರೆ ಅದನ್ನು ಒಲೆ ಮೇಲೆ ಕಾಸಿ ಇದ್ರೊಳಗೆ ಇಡ್ರಿ. ಹಂಗೆ ಇಡೋದ್ರಿಂದ ಒಂದು ಸ್ವಲ್ಪ ತಂಪಿನ ಅಂಶ ಕಡಿಮೆ ಆಗುತ್ತೆ ಅಂತ ಹಿರಿಯರು ಹೇಳ್ತಾರೆ. ನಮ್ಮ ಕಡೆನೂ ಮಾಡ್ತೀವಿ ನಾವು ಅದನ್ನು. ಆದರೆ ಇಲ್ಲ ಒಂದು ಕಬ್ಬಿಣದ್ದೇನೂ ಇರಲಿಲ್ಲ, ಹಾಗಾಗಿ ಇನ್ನು ಬ್ಯಾಸ್ಗಿನೂ ಅಲ್ಲ, ನಾನೇನು ಅದನ್ನು ಮಾಡೋಕ್ಕೆ ಹೋಗಲಿಲ್ಲ. ನೀವು ಮಾಡ್ಕೊಂಡಾಗ ಚಳಿಗಾಲದಾಗ ಮಳೆಗಾಲದಾಗ ಮಾಡ್ಕೊಂಡಿದ್ರಿ ಅಂತಂದ್ರೆ ಆ ಒಂದು ಟ್ರಿಕ್ಸ್ನ ಉಪಯೋಗಿಸ್ರಿ. ಅಂದ್ರೆ ಕಾಸೋದು ಗ್ಯಾಸಿನ ಮೇಲೆ ಕಾಸಿ ಅದನ್ನು ಮಜ್ಜಿಗೆ ಒಳ ಈ ಸಾಂಬಾರು ಒಳಗೆ ಇಟ್ಬಿಡೋದು ಚೊರ್ರ ಅಂತಂದು ಒಗ್ಗರಣೆ ಕೊಡೋ ರೀತಿ ಒಳಗೆ. ಈಗ ಅನ್ನಕ್ಕೆ ನಾನು ಈ ಮಜ್ಜಿಗೆ ಸಾಂಬಾರನ್ನ ಸರ್ವ್ ಮಾಡಾಕತ್ತೀನಿ. ಅನ್ನಕ್ಕಂತಲ್ಲ, ರೊಟ್ಟಿಗೂ ಇದು ಹೇಳಿ ಮಾಡಿಸ್ದಂದಾಗಿರುತ್ತೆ. ಈ ಅನ್ನ ರೊಟ್ಟಿ ಏನೂ ಇಲ್ಲ, ಅಕಸ್ಮಾತ್ ಉಳ್ದಿತ್ತು ಅಂತಂದ್ರೂ ನೀವು ಹಂಗಾನು ಕುಡಿಬೋದು. ಆ ನೆನಪಿರಲಿ, ಈ ಸಾಂಬಾರನ್ನ ಒಂದೇ ದಿನಕ್ಕೇನು ಖಾಲಿ ಮಾಡ್ಬೇಕಂತೇನಿಲ್ಲ. ನೀವೇನಿಲ್ಲ ಅಂತಂದ್ರೆ ಒಂದು ಎರಡು ಮೂರು ದಿನ ನೀವು ಇಟ್ಟಂಗೆಲ್ಲ ಅದೊಂಥರ ಟೇಸ್ಟ್ ಬೇರೆ ಬರ್ತಿರ್ತೈತಿ. ಹಾಗಾಗಿ ಒಂದು ಎರಡು ದಿನ ಅಂತೂ ಆರಾಮ್ ನೀವು ಇಟ್ಕೊಂಡು ತಿನ್ಬೋದು, ಹಾಳಾಗಂಗಿಲ್ಲ. ಮಜ್ಜಿಗೆ ಸಾಂಬಾರು ಹಾಳಾಗಲ್ಲ, ಇನ್ನೂ ಟೇಸ್ಟ್ ಬಿಡುತ್ತೆ. ಹುಳಿ ಹುಳಿ ಬಿಟ್ಕೊಂಡಾಗಲೇ ಟೇಸ್ಟ್ ಬೇರೆನೇ ಅನ್ನಿಸ್ತಿರ್ತೈತೆ ನಮಗೆ. I hope ಈ ರೆಸಿಪಿ ನಿಮಗೆ ಇಷ್ಟ ಆಗೈತಿ ಅಂದ್ಕೊಳ್ತೀನಿ. ಇಷ್ಟ ಆದರೆ ನಿಮ್ಮ ಚಾನಲ್ ಆದ Shravs Kalpavruksha ಚಾನಲ್ ಅಂದರೆ ಅಡುಗೆ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿ, ಹಾಗೆ ನಮ್ಮ ಕುಟುಂಬಕ್ಕೆ ನೀವು ಸೇರ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಒಂದು ರೆಸಿಪಿನ ಶೇರ್ ಮಾಡಿ. Thank you so much.